ಗುರುಭ್ಯೋ ನಮಃ. ಮೊನ್ನೆ ನಾನು ನಿಮಗೆ ಆ ಆ್ಯಂಬ್ಯುಲೆನ್ಸಲ್ಲಿ ಎಲ್ಲ ಆತ್ಮಗಳೆಲ್ಲ ನೇತಾಡ್ಕೊಂಡು ಹೋಗೋದು ಅದು ಇದು ಅಂತ ಬಗ್ಗೆಲ್ಲ ಹೇಳಿದ್ನಲ್ಲ, ಅದನ್ನು ಒಬ್ಬ ಸಾಮಾನ್ಯ ಮನುಷ್ಯ ಕೂಡ ತನ್ನ ಒಂದು ಕೆಲವು ಸಾಧನೆಗಳಿಂದ ಅದನ್ನು ನೋಡ್ಬೋದು ಅಂತ ನಮ್ಮ ಗುರುಗಳು ಹೇಳ್ತಾರೆ. ಯಾವ ಸಾಧನೆಗಳು ಅಂದರೆ, ಇದನ್ನೇ ನಾವು 7 ಚಕ್ರಗಳು ನಮ್ಮ ದೇಹದಲ್ಲಿ ಕನೆಕ್ಟ್ ಆಗಿರೋದ್ರ ಬಗ್ಗೆ ಅವರು ಮಾತಾಡ್ತಾರೆ. ಒಟ್ಟು 114 ಚಕ್ರಗಳಿದೆ ಮನುಷ್ಯನ ಬಾಡಿಯಲ್ಲಿ. ಆ ಬಾಡಿಯಲ್ಲಿ 114 ಚಕ್ರಗಳಲ್ಲಿ 7 ಚಕ್ರಗಳು ಮಾತ್ರ ಪ್ರಮುಖವಾದದ್ದು ಅಂತ ಹೇಳ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡೋಣ ಅಂತ ನಾನು ಇವತ್ತು ನಿಮಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲನೇ ಚಕ್ರ ಬಂದ್ಬಿಟ್ಟು ನಮ್ಮ ಗುದದ್ವಾರ ಮತ್ತು ನಮ್ಮ ಜನನೇಂದ್ರಿಯ ಏನಿದೆ ಅದ್ರ ಮಧ್ಯೆ ಇರುವಂಥ ಜಾಗದಲ್ಲಿ ಇರುವಂತಹ ಮೂಲಾಧಾರ ಚಕ್ರ. ಅದರ ನಂತರ ನಾಭಿಯ ಕೆಳಗಿರುವಂತಹ ಮಣಿಪುರ ಚಕ್ರ. ಅದರ ನಂತರ ಮೂರನೇ ಚಕ್ರ ಬಂದ್ಬಿಟ್ಟು ನಾಭಿಯ ಎಕ್ಸಾಕ್ಟ್ಲಿ ರೈಟ್ ಸೈಡ್ ಬಲಗಡೆ ಇರುವಂತಹ ಸ್ವಾಧಿಷ್ಠಾನ ಚಕ್ರ. ನಾಲ್ಕನೇ ಚಕ್ರ ಬಂದ್ಬಿಟ್ಟು ಅನಾಹತ ಚಕ್ರ, ಹೃದಯ, ಅದನ್ನು Spiritual ಹಾರ್ಟ್ ಅಂತ ಕೂಡ ಹೇಳ್ತಾರೆ. ನಮ್ಮ ಹೃದಯ ಇರೋದು ಎಡಗಡೆ ಭಾಗದಲ್ಲಿ, Spiritual ಹಾರ್ಟ್ ಲೈ ಆಗೋದು ಇರೋದು ಆ್ಯಕ್ಚುಲಿ ಬಲಭಾಗದ, ಇದರ ಮಧ್ಯಭಾಗದಲ್ಲಿ ಅಂತ ಹೇಳ್ತಾರೆ. ಅನಾಹತಕ್ಕೆ ಅವ್ರು ಬ್ಯೂಟಿಫುಲ್ಲಾಗಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಅನಾಹತ ಅಂದರೆ ಏನು ಅಂದರೆ ಯಾವುದೇ ಒಂದು ಆ್ಯಕ್ಷನ್ ಇಲ್ಲದೆ ಬಡ್ಕೊಳ್ಳುವಂಥದ್ದು ಅಂತ. ಅಂದರೆ ಇವಾಗ ಆಹತ ಅಂದರೆ ಏನು ಅಂದರೆ ಸಂಸ್ಕೃತದ ಪ್ರಕಾರ ಎರಡು ಕೈ ಜೋಡಿಸಿದ್ರೆ ಚಪ್ಪಾಳೆ ಆಗುತ್ತೆ. ಆ ಎರಡು ಕೈ ಜೋಡಿಸೋದ್ರಿಂದ ಆ ಚಪ್ಪಾಳೆ ಸೌಂಡ್ ಬರುತ್ತೆ. ಬಟ್ ಇದು ಹಾಗಲ್ಲ, ಇದು ಅನಾಹತ. ಇದು ಯಾವುದೇ ಒಂದು ಪರ್ಟಿಕ್ಯುಲರ್ ಎರಡು ಫೋರ್ಸ್ ಸೇರದೇನೆ ಬರುವಂಥ ಒಂದು ಆ ಒಂದು ಶಬ್ದಕ್ಕೆ ಅನಾಹತ ಅಂತ ಹೇಳ್ತಾರೆ ಅಂತ. ಸೊ ಅದು ನಾಲ್ಕನೇ ಚಕ್ರ, ಅದು ಅನಾಹತ ಚಕ್ರ, ಹೃದಯ ಭಾಗದಲ್ಲಿದೆ. ಐದನೇ ಚಕ್ರ ವಿಶುದ್ಧಿ ಚಕ್ರ. ವಿಶುದ್ಧಿ ಚಕ್ರ ಬಂದ್ಬಿಟ್ಟು ನಮ್ಮ ಗಂಟ್ಲು ಭಾಗದಲ್ಲಿದೆ ಅಂತ ಹೇಳ್ತಾರೆ. ಆಮೇಲೆ ಎಲ್ಲ ಚಕ್ರಗಳು ಬೇಸಿರೋದು ಹಿಂದ್ಗಡೆ ಅಂತ ಹೇಳ್ತಾರೆ ಅವರು. ಹಿಂದ್ಗಡೆ ಇರೋದು ಮುಂದ್ಗಡೆನೂ ರಿಫ್ಲೆಕ್ಟ್ ಆಗುತ್ತೆ, ಹಿಂದ್ಗಡೆನೂ ರಿಫ್ಲೆಕ್ಟ್ ಆಗುತ್ತೆ ಅಂತ ಕೇಳ್ತಾರೆ. ಯಾವುದೇ ಸ್ಕ್ಯಾನಿಂಗಲ್ಲಿ, ಯಾವುದೇ ಡೀಪೆಸ್ಟ್ ಆಫ್ the ಸ್ಕ್ಯಾನಿಂಗಲ್ಲಿ, ಯಾವುದೇ ಎಕ್ಸ್ರೇಲಿ ಇದು ರಿಫ್ಲೆಕ್ಟ್ ಆಗೋದಿಲ್ಲ. ಇದಕ್ಕೆ ಸಪ್ರೇಟಾಗಿ ರಷ್ಯಾದಲ್ಲಿ ಒಬ್ಬ ಕ್ಲಿಯಾನ್ ಅಂತ ಒಬ್ಬ ವ್ಯಕ್ತಿ ಇದ್ದ. ಅವನು ಫೋಟೋಗ್ರಫಿ ಮಾಡೋಕ್ಕೆ ಶುರು ಮಾಡ್ದ. ಫೋಟೋಗ್ರಫಿ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ಅವನಿಗೆ ಇದನ್ನು, ಅವನು ಸ್ಪಿರಿಚುವಲಿ ತುಂಬ ಸ್ಟ್ರಾಂಗ್ ಆಗಿದ್ದ ಮನುಷ್ಯ ಅವನು. ಅದಕ್ಕೆ ಅವನಿಗೆ ಅದು ಕಾಣಿಸೋಕ್ಕೆ ಶುರುವಾಯಿತು. ಅವನ ಫೋಟೋಗ್ರಫಿ ಮೂಲಕ ಅದು ಕಾಣಿಸೋಕ್ಕೆ ಶುರುವಾಯಿತು. ಇವತ್ತು ಕ್ಲಿಯಾನ್ ಫೋಟೋಗ್ರಫಿ ಭಾರತ ದೇಶದಲ್ಲಿ ಕೂಡ ಇದೆ. ಬಟ್ ಬಳಸ್ತಾ ಇರೋರು ಬಹಳ ಬೆರಳಷ್ಟಿಂದ ಮಂದಿ ಅಷ್ಟೇ, ಬೇರೆ ಯಾರೂ ಬಳಸ್ತಾ ಇಲ್ಲ. ನೆಕ್ಸ್ಟು ವಿಶುದ್ಧಿ ಚಕ್ರ ಆದಮೇಲೆ ಬರೋದೇ ಆಜ್ಞಾಚಕ್ರ. ಆರನೇ ಚಕ್ರ ಬಂದ್ಬಿಟ್ಟು ಆಜ್ಞಾಚಕ್ರ. ಇದು ಎರಡು ಕಣ್ಣುಗಳ ಮಧ್ಯೆ ಮೇಲೆ ಹಣೆಯಲ್ಲಿರುವಂತಹ ಒಂದು ದಿವ್ಯ ಚಕ್ಷು ಅಥವಾ ಜ್ಞಾನಚಕ್ಷು ಅಥವಾ ಮೂರನೇ ಕಣ್ಣು ಅಥವಾ ಶಿವನೇತ್ರ ಅಂತ ಹೇಳ್ತಾರೆ. ಈ ಶಿವನೇತ್ರದಿಂದ ನಾವು ಸಾಧನೆ ಕೆಲವೇ ಕೆಲವು ತಿಂಗಳುಗಳು ಕರೆಕ್ಟಾಗಿ ಕೂತ್ಕೊಂಡು ನಾವು ಕೆಲವೊಂದು ನಿಯಮಿತವಾದ ಒಂದು ಪ್ರಾಣಾಯಾಮಗಳು, ನಿಯಮಿತವಾದಂಥ ಒಂದು ಆಸನಗಳು ಮಾಡೋದ್ರಿಂದ ಈ ಮೂರನೇ ಕಣ್ಣು ನಿಮಗೆ ದಿವ್ಯವಾಗಿ ಓಪನ್ ಆಗುತ್ತೆ ಅಂತ ಒಂದು ಮಹತ್ತರವಾದಂಥ ಒಂದು ನಂಬಿಕೆ ಇದೆ. ನಾನು ಆ ಪ್ರೋಸೆಸ್ಸಲ್ಲಿ ಏನೋ ಒಂದು ಸ್ವಲ್ಪ ಎಳ್ಳಷ್ಟು ಸಾಧನೆ ಮಾಡ್ತಾಯಿದ್ದೀನಿ. ನಿಮಗೂ ನಾನು ಏನು ಮಾಡಬೇಕು ಅಂತ ಲಿಂಕಲ್ಲಿ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಅದನ್ನು ನೀವು ಈ ಆಸಕ್ತಿ ಉಳ್ಳವರು ಸ್ಟಾರ್ಟ್ ಮಾಡಿ. ಮತ್ತು ಏಳನೇ ಚಕ್ರ, ಕೊನೆ ಚಕ್ರ ಬಂದ್ಬಿಟ್ಟು ನಮ್ಮ ಶಿರಸ್ನಲ್ಲಿರುವಂಥದ್ದು, ತಲೆಯಲ್ಲಿರುವಂಥದ್ದು. ಅದನ್ನು ಕ್ರೌನ್ ಚಕ್ರ ಅಂತ ಕೂಡ ಹೇಳ್ತಾರೆ. ಅದು ಬಂದ್ಬಿಟ್ಟು ಸಹಸ್ರಾರ ಅಂತ ಅದರ ಹೆಸರು. ಸೊ 7 ಚಕ್ರಗಳಲ್ಲಿ ಪೂರ್ತಿ ಮನುಷ್ಯನ ಒಂದು ಜೀವದ ತತ್ವನೇ ತುಂಬಿದೆ ಅಂತ ಹೇಳ್ತಾರೆ. ಒಂದೊಂದು ಚಕ್ರದ ಬಗ್ಗೆ ನಾನು ನಿಧಾನಕ್ಕೆ ವಿವರಿಸ್ತಾ ಹೋಗ್ತೀನಿ ನಾನು ಹಿಂಬರೋ ವೀಡಿಯೋಸಲ್ಲಿ. ಇವತ್ತು ಇಲ್ಲೇ ಸಮಾಪ್ತಿ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶುಭ ದಿನ, ಒಳ್ಳೆಯದಾಗಲಿ.